ಬಾಲಕಾರ್ಮಿಕ ಆಗ್ತಿತ್ತು, ಬಾಲ ವಿವಾಹ ಮಾಡ್ತಿದ್ರು ಚಿಕ್ಕ ವಯಸ್ಸಲ್ಲೇ.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತರಲ್ಲಿ ಮಕ್ಕಳ ಹಕ್ಕುಗಳು ಜಾರಿಗೆ ಬಂತು. ಆದರೆ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಜಾರಿಗೆ ಬಂದಿದೆ. ಸುಮಾರು ಮೂವತ್ತೈದು ವರ್ಷ ಆಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಮಕ್ಕಳಿಗೆ ಎಲ್ಲ ಕಡೆಯಿಂದನೂ ಅಪಾಯ ಇದೆ. ಇದನ್ನ ಮಕ್ಕಳೇ ಹೇಗೆ ನಿಲ್ಲಿಸಬಹುದು? ನೀವು ಫಸ್ಟ್ ಹೇಳಿದ್ರಿ ಶಿಕ್ಷಣ ಕಾ ಶಿಕ್ಷಣ ಪಡೆಯುವುದು ಅಂತ. ಕೆಲವೊಂದು ಮಕ್ಕಳಿಗೆ ಶಿಕ್ಷಣನೇ ಸಿಗ್ತಿಲ್ಲ, ಅವರು ಸ್ಕೂಲ್ಗೆ ಹೋಗ್ತಿಲ್ಲ. ಮತ್ತೆ ಚಿಕ್ಕ ವಯಸ್ಸಲ್ಲಿ ನೀವು ಆವಾಗಲೇ ಹೇಳಿದ್ರಿ ಚಿಕ್ಕ ವಯಸ್ಸಲ್ಲೇ ಬಾಲ್ಯ ವಿವಾಹ, ಬಾಲ್ಯ ಕ ಬಾಲಕಾರ್ಮಿಕ ಪದ್ಧತಿ ಮಾಡ್ತಿದ್ದಾರೆ ಅಂತ.
ಭಯ ಇಲ್ಲದೆ ಪ್ರಪಂಚ ಇರಬೇಕು. Child line one zero nine ಏಟ್ಗೆ ಕಾಲ್ ಮಾಡಿ ನಾವು ತಿಳಿಸಿದ್ರೆ ಅವರು ಮಕ್ಕಳಿಗಾಗಿ ಒಂದು ಏನೋ ಒಂದು ಸಹಾಯ ಮಾಡ್ತಾರೆ.
ಕೆಲವು ಮಕ್ಕಳಿಗೆ ಅವಕಾಶನೇ ಇರೋದಿಲ್ಲ, ಶಿಕ್ಷಣದ ಅವಕಾಶ ಅಂತೂ ಇರೋದೇ ಇಲ್ಲ. ಇಂಥ ಮಕ್ಕಳಿಗೆ ಏನು ಸೌಲಭ್ಯ, ಏನು ಹಕ್ಕುಗಳನ್ನ ನಾವು ಕೊಡ್ಬೋದು? ಮತ್ತೆ ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕು ಅಂತ ಪೇರೆಂಟ್ಸ್ಗೂ ಗೊತ್ತಾಗಿರುತ್ತೆ. ಬಟ್ ಆ ಮನೇಲಿ ಮಕ್ಕಳೇ ಸರಿ ಇರಲ್ಲ.
ಮತ್ತು ಅವ್ರಿಗೆ ಆ ಚಟದಿಂದ ಹೊರಬರಿಸ್ಬೇಕು.
ಹಾಯ್ ಸ್ನೇಹಿತರೆ, ನನ್ನ ಹೆಸರು ಮೌನ ಚಂದ್ರ ಶಾರದಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಿಡ್ಸ್ ಕಲರವ ಬೆಟ್ಟಕ್ಕೊಂದು ದಾರಿ ವಿಶ್ವ ಮಕ್ಕಳ ದಿನದ ವಿಶೇಷ ಕಾರ್ಯಕ್ರಮ. ಇವಾಗ ನಮ್ಮ ಜೊತೆ ಕಲ್ಪನಾ ಅವರಿದ್ದಾರೆ, ಅವ್ರ ಜೊತೆ ಕುತ್ಕೊಂಡು ಮಾತಾಡೋಣ ಬನ್ನಿ. ನಮಸ್ತೆ ಕಲ್ಪನಾ ಅವರೇ.
ನಮಸ್ತೆ.
ನಿಮ್ಮ ಕಲ್ಪನೆಯಲ್ಲಿ ಮಕ್ಕಳ ಹಕ್ಕುಗಳಂದ್ರೆ ಏನು?
ನನ್ನ ಕಲ್ಪನೆಯಲ್ಲಿ ಮಕ್ಕಳ ಹಕ್ಕು ಅಂತಂತಂದರೆ ಪ್ರತಿಯೊಂದು ಮಗುವು ಸುರಕ್ಷತೆ, ಗೌರವ, ಸಂತೋಷದಿಂದ ಬದುಕುವ ಹಕ್ಕು ಇದೆ. ಅವರಿಗೆ ಉತ್ತಮ ಶಿಕ್ಷಣ, ಆರೋಗ್ಯಕರ ಆಹಾರ ಮತ್ತು ಅವರಿಗೆ ಸರ್ಕಾರದಿಂದ ತುಂಬ ಸೌಲಭ್ಯಗಳು ಸಿಗ್ತಿದೆ. ಮಕ್ಕಳ ಹಕ್ಕು ಇದೆ.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತರಲ್ಲಿ ಮಕ್ಕಳ ಹಕ್ಕುಗಳು ಜಾರಿಗೆ ಬಂತು. ಆದರೆ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಜಾರಿಗೆ ಬಂದಿದೆ. ಸುಮಾರು ಮೂವತ್ತೈದು ವರ್ಷ ಆಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಮ್ಮ ದೇಶದಲ್ಲಿ ಮಕ್ಕಳ ಹಕ್ಕು ಜಾರಿಗೆ ಬಂದಿದ್ದು ತುಂಬ ಒಳ್ಳೆಯದು. ಯಾಕಂತಂತಂದರೆ ಮಕ್ಕಳ ಹಕ್ಕು ಇರಲಿಲ್ಲ ಅಂತಂದರೆ ಅವ್ರ ಆಸಕ್ತಿ ಏನು ಅಂತ ಗೊತ್ತಾಗ್ತಿದ್ದಿಲ್ಲ, ಅವ್ರ ಪ್ರತಿಭೆ ಅಂತ ಏನು ಮಾಡ್ತಾರೆ ಅಂತ ಗೊತ್ತಾಗ್ತಿದ್ದಿಲ್ಲ. ಮತ್ತು ಅವ್ರಿಗೆ ತುಂಬ ತೊಂದರೆ ಆಗ್ತಿತ್ತು. ಅದನ್ನೇನೋ ಜಾರಿಗೆ ತರಲಿಲ್ಲ ಅಂತಂತಂದರೆ ಬಾಲಕಾರ್ಮಿಕ ಆಗ್ತಿತ್ತು, ಬಾಲ ವಿವಾಹ ಮಾಡ್ತಿದ್ರು ಚಿಕ್ಕ ವಯಸ್ಸಲ್ಲೇ. ನಮ್ಮ ದೇಶದಲ್ಲಿ ಜಾರಿಗೆ ತಂದಿದ್ದು ತುಂಬ ಒಳ್ಳೆಯದು. ತುಂಬ ಮಕ್ಕಳು ಆ ಜಾರಿಗೆ ತಂದಿದ್ದರಿಂದ ಅದನ್ನ ತುಂಬ ಜನ ಮಕ್ಕಳು ಪಾಲಿಸ್ತಾ ಇದ್ದಾರೆ.
ತಾರತಮ್ಯ ಇದ್ರ ಬಗ್ಗೆ ಕೇಳ್ತಾನೇ ಇರ್ತೀವಿ, ಇದನ್ನ ನಿಲ್ಸೋದು ಹೇಗೆ ಅಂತ ಹೇಳ್ತೀರಾ?
ಎಲ್ಲರಿಗೂ ಸಮಾನತೆ ರೂಪಿಸಿಕೊಳ್ಬೇಕು. ಶಾಲೆಯಲ್ಲಿ ಶಿಕ್ಷಕರು, ಪೋಷಕರು ಮತ್ತು ಜನರಿಗೆ ಸಮಾನತೆ ಅಂತ ಹಕ್ಕು ತಿಳಿಸ್ಬೇಕು ಮತ್ತು ಅವರಿಗೆ ಸಮಾನತೆಯನ್ನು ರೂಪಿಸಬೇಕು.
ಮಕ್ಕಳಿಗೆ ಎಲ್ಲ ಕಡೆಯಿಂದನೂ ಅಪಾಯ ಇದೆ. ಇದನ್ನ ಮಕ್ಕಳೇ ಹೇಗೆ ನಿಲ್ಲಿಸಬಹುದು?
ಹೇಗೆ ಅಂತಂದರೆ ಆ ಸ್ಥಳದಿಂದ ಬೇರೆ ಸ್ಥಳಕ್ಕೆ, ಸುರಕ್ಷತೆ ಸ್ಥಳಕ್ಕೆ ನಾವು ಹೋಗ್ಬೇಕು. ಮತ್ತು ಅಲ್ಲಿಂದ ನಾವು ಅಲ್ಲಿನೂ ನಮಗೆ ತೊಂದರೆ ಆಗ್ತೈತೆ ಅಂತಂದರೆ child line one zero nine ಏಯ್ಟ್ಗೆ ಕಾಲ್ ಮಾಡಿ ನಾವು ತಿಳಿಸಿದ್ರೆ ಅವರು ಮಕ್ಕಳಿಗಾಗಿ ಒಂದು ಏನೋ ಒಂದು ಸಹಾಯ ಮಾಡ್ತಾರೆ.
ಕೆಲವು ಮಕ್ಕಳಿಗೇನು ಅವಕಾಶನೇ ಇರೋದಿಲ್ಲ. ಅಂಥ ಮಕ್ಕಳಿಗೆ ನಾವು ಸರ್ಕಾರ ಕಡೆಯಿಂದ ಯಾವ ಹಕ್ಕುಗಳನ್ನ ಕೊಡ್ಬೋದು?
ನಾವು ಅಂತಂತಂದರೆ ಅವರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಅವ್ರಿಗೆ ಏನು, ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ತಿಳ್ಕೊಬೇಕು. ಮತ್ತು ಅವ್ರು ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ತಿಳ್ಕೊಬೇಕು. ಆ ಮಕ್ಕಳಿಗೆ ನಾವು ಮಕ್ಕಳ ಹಕ್ಕುಗಳನ್ನ ತಿಳಿಸ್ಬೇಕು. ಬದುಕುವ ಹಕ್ಕಿದೆ, ರಕ್ಷಣೆ ಹಕ್ಕು ಇದೆ, ಭಾಗವಹಿಸುವ ಹಕ್ಕು ಇದೆ ಅಂತಂದ್ಬಿಟ್ಟು ಅವ್ರಿಗೆ ಹೇಳ್ಬೇಕು. ಆ ಹಕ್ಕುಗಳಂತಂದರೆ ಏನು ಅಂತಂದ್ಬಿಟ್ಟು ತಿಳಿಸ್ಕೊಡ್ಬೇಕು. ಮತ್ತು ಅವ್ರನ್ನ ನಾವು ಶಾಲೆಗೆ ತಂದು ಓದಿಸ್ಬೇಕು ಅಂಥ ಮಕ್ಕಳನ್ನ.
ನೀವು ಹೇಳಿದ್ರಿ ಕೆಲವು ಮಕ್ಕಳಿಗೆ ರಕ್ಷಣೆ, ಅಭಿವೃದ್ಧಿ ಹಾಗೂ ಭಾಗವಹಿಸುವ ಹಕ್ಕಿದೆ ಅಂತ. ಇದನ್ನ ಮಕ್ಕಳೇ ಹೇಗೆ ಪ್ರಚಾರ ಮಾಡಬಹುದು?
ಹೇಗೆ ಅಂತಂದರೆ ಅವರು ಶಾಲೆಯಲ್ಲಿ ಓದ್ತಾ ಇರ್ತಾರಲ್ಲ, ಅಲ್ಲಿ ಪ್ರೋಗ್ರಾಮ್ಗಳಾಗಲಿ ಏನೇ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತಂತಂದರೆ ಅವ್ರು ಆಸಕ್ತಿಯಿಂದ ಮಾಡ್ತಿದ್ದಾರೆ ಅಂತಂತಂದರೆ ಮಕ್ಕಳು ಅವರ ಪ್ರತಿಭೆಯನ್ನು ಅಲ್ಲಿ ತೋರಿಸ್ಬೇಕು. ಆ ಪ್ರೋಗ್ರಾಮ್ಗಳಲ್ಲಿ ಅವ್ರ ಮುಂದೆ ನೀಡುವಂತಹ ಪ್ರತಿಭೆಯನ್ನು ಮಕ್ಕಳು ತೋರಿಸ್ಬೋದು.
ಕೆಲವು ಮಕ್ಕಳಿಗೆ ಅವಕಾಶನೇ ಇರೋದಿಲ್ಲ, ಶಿಕ್ಷಣದ ಅವಕಾಶ ಅಂತೂ ಇರೋದೇ ಇಲ್ಲ. ಇಂಥ ಮಕ್ಕಳಿಗೆ ಏನು ಸೌಲಭ್ಯ, ಏನು ಹಕ್ಕುಗಳನ್ನ ನಾವು ಕೊಡ್ಬೋದು?
ಮಕ್ಕಳ ಹಕ್ಕು ಅದಕ್ಕಂತಲೇ ತಂದಿದ್ದಾರೆ. ಯಾಕಂತಂತಂದರೆ ಮಕ್ಕಳು ತುಂಬ ಜನ ಶಾಲೆಗೆ ಹೋಗಲ್ಲ ಮತ್ತು ಓದಲ್ಲ, ಬಾಲಕಾರ್ಮಿಕವಾಗಿ ಮಾಡ್ತಾರೆ, ಬಾಲ್ಯ ವಿವಾಹ ಮಾಡ್ತಾರೆ ಪೇರೆಂಟ್ಸ್ಗಳು ಎಲ್ಲರೂ. ಅವ್ರ ಮಕ್ಕಳಿಗೆ ತುಂಬ ಕಡೆ ಇದು ನಡ್ತಾ ಇತ್ತು, ನಾವು ನೋಡಿದ್ದೀರಿ. ಅವ್ರಿಗೇನು ಹೇಳ್ಬೇಕಂತಂತಂದರೆ ನಾವು ಅವ್ರನ್ನ ಫಸ್ಟು ಶಾಲೆಯಲ್ಲಿ ಕರ್ಕೊಂಡೋಗಿ ಸೇರಿಸ್ಬೇಕು, ಮತ್ತು ಅವ್ರನ್ನ ಓದಿಸ್ಬೇಕು. ಅವ್ರಿಗೆ ಈ ಥರ ಹಕ್ಕುಗಳಿದೆ ಅಂತಂದ್ಬಿಟ್ಟು ಅವ್ರಿಗೆ ನಾವು ತಿಳಿಸ್ಬೇಕು. ಮತ್ತು ಅವರು ಹೋಗಿ ಈ ಥರ ಯಾರ್ಯಾರು ಬೇರೆ ಎಲ್ಲಿ ಬೇರೆ ಕಡೆ ಬಾಲಕಾರ್ಮಿಕ ಮಾಡ್ತಿದ್ದಾರೋ ಅಂಥವ್ರಿಗೆ ಅವರು ತಿಳಿಸ್ಬೋದು.
ಇವಾಗ ನಾವು ಮಕ್ಕಳ ಹಕ್ಕು ಮಕ್ಕಳ ಹಕ್ಕು ಅಂತಾನೆ ಅಂತ ಇದ್ದೀವಿ. ಸೊ ಮಕ್ಕಳ ಹಕ್ಕು ಅಂತ ಅಂತಿದೀವಲ್ಲ, ಮಕ್ಕಳ ಕರ್ತವ್ಯಗಳಂತಾನೂ ಇರ್ತಾವಲ್ಲ.
ಇರ್ತವೆ. ಮಕ್ಕಳ ಕರ್ತವ್ಯ ಅಂತ ಏನು ಅಂತ ಅಂತಂದರೆ ಶಿಕ್ಷಣ ಪಡೆಯುವುದು, ಅವ್ರ ಸಹಪಾಠಿಗಳೊಂದಿಗೆ ಒಳ್ಳೆಯ ವರ್ತನೆ, ಮತ್ತು ಪೋಷಕರು, ಶಿಕ್ಷಕರು, ಹಿರಿಯರು, ಜನರಿಗೆ ಎಲ್ಲರಿಗೂ ಗೌರವ ಸಲ್ಲಿಸುವುದು, ಗೌಪ್ಯತೆ ಕಾಪಾಡುವುದು, ನಮ್ಮ ಸುತ್ತಮುತ್ತಲಿನ ಇರುವ ಸ್ವಚ್ಛತೆ ಎಲ್ಲ ಕಾಪಾಡುವುದು.
ನೀವು ಫಸ್ಟ್ ಹೇಳಿದ್ರಿ ಶಿಕ್ಷಣ ಕಾ ಶಿಕ್ಷಣ ಪಡೆಯುವುದು ಅಂತ. ಕೆಲವೊಂದು ಮಕ್ಕಳಿಗೆ ಶಿಕ್ಷಣನೇ ಸಿಗ್ತಿಲ್ಲ, ಅವರು ಸ್ಕೂಲ್ಗೆ ಹೋಗ್ತಿಲ್ಲ. ಮತ್ತೆ ಚಿಕ್ಕ ವಯಸ್ಸಲ್ಲಿ ನೀವು ಆವಾಗಲೇ ಹೇಳಿದ್ರಿ ಚಿಕ್ಕ ವಯಸ್ಸಲ್ಲೇ ಬಾಲ್ಯ ವಿವಾಹ, ಬಾಲ್ಯ ಕ ಬಾಲಕಾರ್ಮಿಕ ಪದ್ಧತಿ ಮಾಡ್ತಿದ್ದಾರೆ ಅಂತ. ಆ ಮಕ್ಕಳಿಗೆ ಶಿಕ್ಷಣ ಕೊಡ್ಸೋದು ಹೇಗೆ, ಶಿಕ್ಷಣ ಪಡೆಯೋದು ಪಡೆಯೋದು ಅಂತಿದ್ದೀರಲ್ಲ.
ಹೇಗಂತಂತಂದ್ರೆ ನಾವು ಈ ಥರ ಅವ್ರಿಗೆ ಹೇಳ್ಬೇಕು, ಈ ಥರ ಮಕ್ಕಳ ಹಕ್ಕು ಇದೆ, ನಾವು ಅವ್ರನ್ನ ಫಸ್ಟ್ ನಾವು ಶಾಲೆಗೆ ತರಬೇಕು. ಅವ್ರನ್ನ ಶಾಲೆಗೆ ಕರ್ಕೊಂಬಂದು ಅವ್ರಿಗೆ ಮಕ್ಕಳ ಹಕ್ಕು ಇದೆ ಈ ಥರ ಅಂತಂದ್ಬಿಟ್ಟು ಅವ್ರಿಗೆ ಹೇಳ್ಬೇಕು. ಆಗ ಅವರು ರಕ್ಷಣೆ ಹಕ್ಕು ಇದೆ ಅಂತಂದ್ಬಿಟ್ಟು ಆ ಶಿಕ್ಷಣ ಹಕ್ಕು ಪಡ್ತಾರೆ. ಎಲ್ಲ ಹಕ್ಕೂ ಅವ್ರಿಗೆ ಅವಾಗ ಆ ಸಮಯದಲ್ಲಿ ಅವ್ರಿಗೆ ತಿಳಿಯುತ್ತೆ.
ಯಾರಾದರೂ ಮಕ್ಕಳ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿ, ಅಂದರೆ ಬ್ರೇಕ್ ಮಾಡಿ, ಅವ್ರಿಗೇನಾದರೂ ಕಾಟ ಕೊಡ್ತಿದ್ದಾರೆ ಮತ್ತು ಅವ್ರಿಗೇನಾದ್ರು ತೊಂದರೆ ಕೊಡ್ತಿದ್ದಾರೆ ಅಂದರೆ ನಾವು ಅದಕ್ಕೆ ಏನು ಮಾಡಬಹುದು?
ನಾವು ಏನು ಮಾಡ್ಬೇಕಂತಂತಂದರೆ ಫಸ್ಟು ನಮ್ಮ ನಮ್ಮ ಗ್ರಾಮದಲ್ಲಿ ಯಾರೊಬ್ರು ಅಧ್ಯಕ್ಷರಿದ್ದಾರೋ ಅವ್ರಿಗೆ ಹೇಳ್ಬೇಕು, ಮತ್ತು ಪೋಷಕರಿಗೆ ಹೇಳ್ಬೇಕು, ಮತ್ತು ನಮ್ಮ ಶಿಕ್ಷಕರಿಗೆ ಹೇಳ್ಬೇಕು. ಅವ್ರಿಗೆ ಈ ಥರ ಹೇಳಿದ್ರೆ ಈ ಥರ ಮಾಡ್ತಿದ್ದಾರೆ ಅಂತಂತಂದರೆ ಅವರು ಏನೋ ಒಂದು ಸಹಾಯ ಮಾಡ್ತಾರೆ, ಮತ್ತು ಅವರು ಇದನ್ನು ಬ್ರೇಕ್ ಮಾಡ್ದಿರೋ ಥರ ನೋಡ್ಕೋತಾರೆ.
ಇವಾಗ ನೀವು ಮಕ್ಕಳ ಬಗ್ಗೆ ಇಷ್ಟೊಂದೆಲ್ಲ ಹೇಳಿದ್ರಿ, ಮತ್ತು ನಿಮ್ಮ ಕಲ್ಪನೆಯಲ್ಲಿ ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಪ್ರಪಂಚ ಹೇಗಿರಬೇಕು?
ಕಲ್ಪನೆಯಲ್ಲಿ ನಮ್ಮ ಕಲ್ಪನೆಯಲ್ಲಿ ಪ್ರಪಂಚ ಹೇಗಿರ್ಬೇಕಂತಂತಂದರೆ ಭಯ ಇರಬಾರ್ದು, ಮತ್ತು ಈ ಸಂತೋಷದಿಂದ ಇರಬೇಕು, ಸಹಪಾಠಿಯವರೊಂದಿಗೆ ವರ್ ಒಳ್ಳೆ ವರ್ತನೆ ಮಾಡಬೇಕು, ಜನರೊಂದಿಗೆ ಒಳ್ಳೆ ವರ್ತನೆ ಮಾಡಬೇಕು.
ನೀವು ಹೇಳಿದ್ರಿ ಸಂತೋಷದಿಂದ ಇರಬೇಕು, ಕುಟುಂಬದ ಸದಸ್ಯರ ಜೊತೆನೂ ಸಂತೋಷವಾಗಿರಬೇಕು, ಮತ್ತು ಹೊರಗಡೆ ಇರೋ ಸದಸ್ಯರ ಜೊತೆನೂ ಸಂತೋಷವಾಗಿರಬೇಕು ಅಂತ. ಮತ್ತು ಕೆಲವೊಂದು ಮಕ್ಕಳಿಗೆ ಎಲ್ಲ ಸೌಲಭ್ಯಗಳು ಸಿಗ್ತಿರುತ್ತೆ, ಮತ್ತು ಪೇರೆಂಟ್ಸ್ಗೂ ಗೊತ್ತಾಗಿರುತ್ತೆ ಮಕ್ಕಳ ಹಕ್ಕು ಅಂದ್ರೇನು, ಮತ್ತು ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕು ಅಂತ ಪೇರೆಂಟ್ಸ್ಗೂ ಗೊತ್ತಾಗಿರುತ್ತೆ. ಬಟ್ ಆ ಮನೇಲಿ ಮಕ್ಕಳೇ ಸರಿ ಇರಲ್ಲ, ಮತ್ತು ಅವರು ಫೋನ್ ಕೊಟ್ರೇ ಊಟ ಮಾಡೋದು, ಟಿ ವಿ ಇಲ್ದೇ ಏನು ಹೋಮ್ ವರ್ಕೇ ಬರೆಯಲ್ಲ. ಇಂಥ ಮಕ್ಕಳಿಗೆ ನೀವೇನು ಹೇಳ್ತೀರಾ?
ಯಾಕಂತಂದ್ರೆ ಅವರು ಆ ಮಕ್ಕಳು ಹುಟ್ಟಿದಾಗ್ಲಿದ್ದಾನು ಆ ರೂಢಿನ ಬೆಳೆಸ್ಕೊಂಬಂದಿರ್ತಾರೆ. ಸೊ ನಾವು ಆ ರೂಢಿನ ತಗ್ಸ್ಬೇಕಂತಂತಂತಂದ್ರೆ ಅವ್ರನ್ನ ಶಾಲೆಗೆ ಕಳ್ಸ್ಕೊ ಕಳಿಸ್ಬೇಕು, ಮತ್ತು ಅವ್ರಿಗೆ ಆ ಚಟದಿಂದ ಹೊರಬರಿಸ್ಬೇಕು, ಸಹಪಾಠಿಯರೊಂದಿಗೆ ಒಳ್ಳೆ ವರ್ತನೆ ನಡೆಸ್ಬೇಕು, ಅವ್ರ ಜೊತೆ ಖುಷಿಯಾಗಿರಬೇಕು.
ಈ ನಮ್ಮ ಕಿಡ್ಸ್ ಕಲರವ ಕಾರ್ಯಕ್ರಮನ ನೋಡ್ತಿರೋ ಎಲ್ಲ ಪೋಷಕರಿಗೆ ಮತ್ತು ಹಿರಿಯರಿಗೆ ಮಕ್ಕಳಿಗೆ ನೀವೇನು ಸಂದೇಶ ಕೊಡ್ತೀರಾ?
ಮಕ್ಕಳು ನಮ್ಮ ನಾಳೆ ಭವಿಷ್ಯ. ಅವರಿಗೆ ತೋರಿಸುವಂತಹ ಪ್ರೀತಿ, ಮಾರ್ಗದರ್ಶಕಗಳು ಮತ್ತು ಬೆಂಬಲ ಅವರ ಕನಸುಗಳು ದೊಡ್ಡದಾಗಿ ಕಾಣುವಂತೆ ಮಾಡಬೇಕು. ಅವರಿಗೆ ದೊಡ್ಡ ಶಕ್ತಿ ಮತ್ತು ಆತ್ಮವಿಶ್ವಾಸ ನೀಡುತ್ತಿದೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತವರೆಗೂ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಇಷ್ಟೊಂದು ಇಷ್ಟೆಲ್ಲ ವಿಷಯಗಳನ್ನ ತಿಳಿಸ್ಕೊಟ್ಟ ಕಲ್ಪನಾರವರಿಗೆ ಕಿಡ್ಸ್ ಕಲರವ ಕಾರ್ಯಕ್ರಮದ ಮತ್ತು ಸ್ಪರ್ಶ ಸಂಸ್ಥೆಯ ಪ್ರಯುಕ್ತವಾಗಿ ಧನ್ಯವಾದಗಳು.
ಧನ್ಯವಾದಗಳು.